ಅಣ್ಣ, ದಿನಾಲು ಈತ ಹೇಳುವುದೆಲ್ಲ ಬರೀ ಸುಳ್ಳು. ಇವನ ಮಾತು ಕೇಳುತ್ತಾನೆ ಹೊರಟರೆ ಕೋರ್ಟು ಕಚೇರಿಗೆ ಹೋಗುವ ಸಮಯ ಇನ್ನೂ ಉಳಿದಿಲ್ಲ.
ಅಂದರೆ ಶಶಿಧರ, ನಿನ್ನ ಮಾತಿನ ಅರ್ಥ?
ಇಡೀ ಸುತ್ತ ಜನರೇ ಸುಮ್ಮನಿರುವಾಗ ಈತನೊಬ್ಬನೇ ಎಂ ಎಲ್ ವೀರಗೌಡನ ಮನೆಗೆ ಹೋಗಿ ವಿಮಾನ ನಿಲ್ದಾಣಕ್ಕೆ ಒಂದು ಹಿಡಿ ಮಣ್ಣು ಕೂಡ ಕೊಡುದಿಲ್ಲ ಅಂತ ಹೇಳಿ ಅವರಿಗೆ ಸವಾಲ್ ಹಾಕಿ ತಾಕತ್ತಿದ್ದೆ ನೀನು ನೋಡ್ತೀನಿ ಅಂತ ಹೇಳಿ ಬಂದಿದ್ದಾನಂತೆ. ಇವನಿಗೆ ಹೇಗ್ ಬೇಕಣ್ಣ ರೈತ ಚಳವಳಿ ಹೋರಾಟ?
ಅದು ರೈತರ ಹೋರಾಟ ತಿಳಿದಿಲ್ಲ ತಮ್ಮ, ನಮ್ಮಂತ ದನ ಕುರಿ ಮೇಯಿಸು ಜನರ ಹೋರಾಟ. ಆ ರೈತರು ಒಂದು ಹೊತ್ತಿನ ಚೀಲ ತುಂಬಿಸಿಕೊಳ್ಳುವಲ್ಲ, ಅದನ್ನು ಬಿಟ್ಟು ಬೇರೆ ಕಡೆ ಕರಭೂಮಿ ನೋಡಿಕೊಂಡ್ರೆ ಅದು ತಪ್ಪ?
ಅದು ನನ್ನ ದೃಷ್ಟಿಯಲ್ಲಿ ತಪ್ಪೆ. ಅಲ್ಲಿ ವಿಮಾನ ನಿಲ್ದಾಣವಾದರೆ ನಮ್ಮೂರು ದೊಡ್ಡ ಸಿಟಿ ಆಗುತ್ತದೆ. ಆ ರೈತರ ಮನೆಯಲ್ಲಿ ಒಬ್ಬಾತ ನೌಕರಿ ಆಗ್ತಾನೆ. ಅದರ ಚಿಂತೆ ಇವನಿಗೆ ಹೇಗ್ ಬೇಕು? ಕುರಿ ಕಾಯೋದಷ್ಟೇ ಇವನ ಕೆಲಸ.
ಅ- ಅದೇ ಕುರಿ ಮೇಯಿಸ ಗೋಮಾಳ ಹೋದ ಮೇಲೆ ನಾನೆಲ್ಲಿ ಕುರಿ ಮೇಯಿಸಬೇಕು?
ಅಣ್ಣ, ಇವನ ಮಾತು ಮಿತಿ ಮೀರ್ತಾ ಇದೆ. ಅದನ್ನ ಕೇಳ್ತಾನೆ ಸುಮ್ಮನೆ ನಿಂತಿರುವೆಯಾ? ನೀನು ಇವನಿಗೆ ಸರಿಯಾಗಿ ತಿದ್ದಿ ಹೇಳಿ ಆ ಗೌಡ ತಂಟೆ ಬಿಡಿಸು, ಇಲ್ಲ ಅಂತಂದ್ರೆ.
ಏನ್ ಮಾತಾಡ್ತೀನಿ ಬೇಕೂಪ? ನಿನ್ನ ಅವನ ಮಾತು ಕೇಳಿ ಇದ್ದ ಕುರಿ ಮಾರಬೇಕಾ, ಇಲ್ಲ ಆ ಗೌಡನಿಗೆ ಎದರಿ ಏಡಿಯಾಗಿ ಅವನ ಕಾಲಿಡಿದು ಕ್ಷಮೆ ಕೇಳಬೇಕಾ?
ಹೌದು, ಇವೆರಡಲ್ಲಿ ಒಂದಾಗ್ಲೇಬೇಕು.
ಸಾಧ್ಯವಿಲ್ಲ ಶಶಿಧರ, ನೀನು ಸರಿಯಾಗಿ ಮಾತನಾಡು. ನನ್ನ ತಮ್ಮ ಸಾಲಿ ಕಲ್ಲು ಸಾಹೇಬಾಗಲಿ ಅಂತ ಸಾಲಿ ಕಲಿಸಿದ್ರೆ ನನಗೆ ಬುದ್ಧಿ ಹೇಳಕ ಬರ್ತಾನ. ಅದೇ ಮಾತನ್ನು ಬೇರೆ ಯಾರಾದ್ರೂ ಆಡಿದರೆ ಆ ವೀರ ಸಿಂಧೂರ ಲಕ್ಷ್ಮಣ ಆ ಗೌಡನ ರುಂಡ ತೆಗೆದಾಗ ಅವ್ರ ರುಂಡನೆ ತೆಗೆದು ಬಿಡ್ತಾನೆ.
ವೀರಣ್ಣ, ಈ ಧರ್ಮನ ಎದುರಿಗೆ ನಿನ್ನ ಮಾತೆ.
ಬೀರು, ನೀ ಈಗ ಒಳಗೆ ನಡಿ. ಮಂಗಳ, ಇವನನ್ನು ಕರೆದುಕೊಂಡು ಒಳಗೆ ನಡಿ.
ಅಣ್ಣ, ನೀನು ಕೂಡ ಅವನ ಮಾತು ಕೇಳಿ ಆ ಗೌಡನಿಗೆ ಎದರಿ ಏಡಿಯಾಗಿ ನಡೆಯುತ್ತೀಯ. ಈ ಜಗದ ರೈತರನ್ನು ಅವನಿಗೆ ತಲೆಬಾಗು ಅನ್ನುತ್ತೀಯ.
ಬೀರು, ಇದು ನನ್ನ ಆಜ್ಞೆ, ಒಳಗೆ ನಡಿ ಅಷ್ಟೇ.
ಸರಿ ಅತ್ತಿಗೆ, ಬಾ ಹೋಗೋಣ.
ಅಣ್ಣ, ಇವನ್ ಯಾರನ್ನ ನಮಗೆ ಬುದ್ಧಿ ಹೇಳಲಿಕ್ಕೆ? ನೀನು ಇವನಿಗೇಕೆ ಇಷ್ಟೊಂದು ಮಾತನಾಡುವ ಅಧಿಕಾರ ಕೊಟ್ಟಿರುವೆ? ಇವನೇನು ನಮ್ಮ ಸ್ವಂತ ಒಡ ಹುಟ್ಟಿದವನೇ? ಇವನೊಬ್ಬ ಅನಾಥ.
ಶಶಿಧರ, ಇನ್ನೊಮ್ಮೆ ಸಂಬೋಧಿಸಬೇಡ ಈ ಅನಾಥನೆಂಬ ಶಬ್ದವನ್ನು. ನಿನಗೆ ಯಾರು ಹೇಳಿಕೊಟ್ಟರು? ನಿನಗೇನು ಗೊತ್ತು ಅವನ ಚರಿತ್ರೆ? ನಿನಗೆ ಆ ಶ್ರೀ M L M L ವೀರಗೌಡನ ಹೇಳಿಕೊಟ್ಟಿರ್ಬೇಕಲ್ಲವೇ?
ಹೌದು.
ಅವನೊಬ್ಬ ಮನೆ ಮುರುಕ. ಅವನ ಮಾತು ಕೇಳಿ ನಿನ್ನ ಮನೆ ಮುರಿದುಕೊಳ್ಳಲು ಸಂಭವಿಸಿದೀಯಾ? ಆ ಗೌಡ ಮಾಡೋ ಕೆಲಸ ನಿನಗೆ ಸರಿಯೇನೋ ಶಶಿಧರ? ಈ ಧರ್ಮರಾಜನ ಮಾತು ನೀನು ಕೇಳದೆ ಹೋದರೆ ಮುಂದೊಂದು ದಿನ ಧರ್ಮದ ನುಡಿ ಬೆಂಕಿಯ ಕಿಡಿ ಹಾಕಿ ನಿನ್ನನ್ನು ನಾಶ ಮಾಡಿಬಿಡುತ್ತದೆ. ಎಚ್ಚರ.
ಅಣ್ಣ, ನೀನು ಕೂಡ ಬೀರನ್ನೇ ಮಾತಾಡಿದರೆ ಅದನ್ನು ಎದುರಿಸಲು ನಾನು ಸದಾ ಸಿದ್ಧನಿದ್ದೇನೆ. ನನಗೆ ಆ ಗೌಡರ ಮಾತೆ ವೇದವಾಕ್ಯ. ನಾನೇನು ಬರ್ತೇನೆ.
ಶಶಿಧರ, ಶಶಿಧರ.